ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ನೀವು? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಲ್ಲ, ಇಷ್ಟೋ ತನಕ ಮಲಗಿದ್ದೆ, ಇವಾಗ ಎದ್ದಿದ್ದೀನಿ. ಸೊ ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಆಗಲೇ ಹೇಳ್ದಂಗೆ ನಾನು ಚೆನ್ನಾಗಿಲ್ಲ. ಬನ್ನಿ, ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಫ್ರೈಡೇ, ಸಂಜೆ ನಾಲ್ಕು ಗಂಟೆ ಆಗಿದೆ ಇವಾಗ ಟೈಮು. ನಾನು ಏನು ಕೆಲಸ ಇಲ್ಲ, ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿರ್ತೀನಲ್ವ, ಸೊ ಏನು ಸದ್ಯಕ್ಕೆ ಇವಾಗ ಕೆಲಸ ಇಲ್ಲ. ಆದರೆ ಇವಾಗ ಏನಪ್ಪ ಅಂದರೆ, ನಮ್ಮ ಪಾಪುದು ಬಟ್ಟೆ ಪ್ಯಾಕ್ ಮಾಡಬೇಕು. ಯಾಕೆ ಅಂತ ಗೊತ್ತಾ? ಯಾಕೆ ಚಿನ್ನಿ, ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ?
P M
ಯಾರ ಮನೆಗೆ?
ನಾನು ಮನೆಗಂದೆ.
ಯಾರು?
ಅಯ್ಯೋ,
ಈ ಸೆಕೆಗೆ ಈ ಥರ ಹಾಕೊಳ್ಳೋದೇ ಬೆಸ್ಟು ಹೇರ್ ಸ್ಟೈಲು.
ಏ ಬಾಬು ಸುಮ್ಮನೆ.
ಎಸ್, ನಮ್ಮ ಅಪ್ಪರೂರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ನಪ್ಪ ಊರಿಗದು.
ಏನು ಹ್ಞೂ ಫ್ರೆಂಡ್ಸ್, ಏನು ವಿಷಯ ಅಂದರೆ, ಇವಾಗ ಈ ವ್ಲಾಗಲ್ಲಿ ನಾನು after long back last month ಅನಿಸುತ್ತೆ ನಾನು
ಅಮ್ಮ ಅಪ್ಪ ಊರಿಗೆ. ಅಮ್ಮ ಈಜೆ ಮಾಡಮ್ಮ.
ಮಾಡ್ತಾಯಿದ್ದೀನಿ, ಜಾಬ್ಗೆ ಹೋಗ್ತೀನಿ ಅಂತ ವಿಡಿಯೋ ಮಾಡಿ ಹಾಕಿದ್ದೆ. ಸುಮ್ಮನೆ ನಿಂದು ಆಗ್ತೈತಲ್ಲಿ, ಅವಳು ಮಾಡ್ಬೇಕಂತೆ.
ನನ್ನ
ಜಾಬ್ಗೆ ಹೋಗ್ತೀನಿ ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಆದರೆ ಹೋಗ್ಲಾ ಬೇಡ, ಹೋಗ್ಲಾ ಬೇಡವಾ, ಹೋಗ್ಲಾ, ಫುಲ್ ಕನ್ಫ್ಯೂಸ್ ಇತ್ತು ನನಗೇನೆ. ಸೊ ಫೈನಲಿ ಡಿಸಿಷನ್ ತಗೊಂಡಿದ್ದೀನಿ, ಮತ್ತು ಜಾಬ್ ಕೂಡ ಸಿಕ್ಕಿದೆ.
ಅಮ್ಮ
ಏನು ಜಾಬು ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ರಿವೀಲ್ ಮಾಡಲ್ಲ, ನೋಡೋಣ ನೆಕ್ಸ್ಟ್ ಹೇಳ್ತೀನಿ ಅದು.
ಅಮ್ಮ ಅಮ್ಮ
ಓಕೆ. ಹ್ಞೂ
ನೀನು ಮೇಚ ಮಕ್ಕಳಿಂದ.
ಹ್ಞೂ ಬೇಜಾರು ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಾಳೆ ನಮ್ಮ ಪಾಪು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದಾಳೆ. ನಾಳೆ ಶನಿವಾರ, ಇವತ್ತೇ ಹೋಗ್ಬಿಡೋಣ.
ಅಮ್ಮ, ನಮ್ಮ ಬಾಬರಿಗೆ ಹೋಗ್ತೀನಿ.
ಹ್ಞೂ ಇವತ್ತೇ ಹೋಗ್ಬಿಡೋಣ ಅಂದ್ಕೊಂಡೆ. ಇವತ್ತು ಶುಕ್ರವಾರ.
ಅಮ್ಮ, ನಮ್ಮ ಅಪ್ಪ ಊರಿಗೆ ಹೋಗ್ತೀನಿ.
ಹ್ಞೂ ನಮ್ಮ ಅಪ್ಪರು ಬರ್ತೀನಿ, ನಮ್ಮ ಅಪ್ಪರೂರಿಗೆ ಹೋಗ್ತಾಳಂತೆ.
ನೀನು ಬಾ.
ಇವತ್ತೇ ಕರ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡೆ, ಆದರೆ ಇವತ್ತು ಶುಕ್ರವಾರ ಬೇಡ ಅನ್ನಿಸ್ತು.
ಅಮ್ಮ, ನೀನು ಬಾ. ನಾನು ಬರಲ್ಲ.
ಸೊ ನಾಳೆ ಶನಿವಾರ.
ನೀನು ಒಬ್ಬನೇ ಹೋಗ್ಬೇಕು ಅಮ್ಮ, ನಾನು ಒಬ್ಬಳೇ ಬರ್ತೀನಿ.
ಹ್ಞೂ ಹೋಗಿ ಹೋಗು, ತಲೆನೋವು ಹೋಗ್ತಾ ಇದೆ ನಮ್ಮ ಪಾಪು. ನಾಳೆ ಹೋಗ್ತಾಳೆ. ನಮ್ಮ ವಿಷಯ ಕೇಳೋ ನಂಗೆ ತುಂಬ ಬೇಜಾರು ನಿಜ. ನನಗೆ ಅವಳಿಗೂ ನನ್ನ ಬಿಟ್ಟಿರೋಕ್ಕಾಗಲ್ಲ, ನನಗೂ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ. ತುಂಬ ಅಟ್ಯಾಚ್ಮೆಂಟ್ ಆಗಿದೆ ಇಬ್ಬರು ಮಧ್ಯ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಿದೆ. ಬಟ್ಟೆ ಪ್ಯಾಕ್ ಮಾಡಬೇಕು. ನಾಳೆ ಶನಿವಾರ ಪೂಜೆ, ವಾರ ಎಲ್ಲ ಇರುತ್ತಲ್ವ, ಸೊ ನಾಳೆ ಏನು ಮಾಡೋಕ್ಕಾಗಲ್ಲ. ಸೊ ಆಗಲೇ ಅದಕ್ಕೆ ಇವತ್ತೇ ಪ್ಯಾಕ್ ಮಾಡಿ ಇಡೋಣ ಅಂತ, ಮತ್ತು ಈ ಒಂದು ಅಪ್ಡೇಟ್ ನಿಮಗೂ ಹೇಳೋಣ ಅಂತ. ಎಸ್, ನಾನು ಒಂದು ಕೆಲ್ಸಕ್ಕೆ ಕೆಲಸ ಹೋಗ್ತಾ ಇದ್ದೀನಿ. ಕೆಲಸ ಇಲ್ಲಿ ಅಲ್ಲ, ಚಿಕ್ಕನಾಯಕನಹಳ್ಳಿ ಅಲ್ಲ, ಕೆಲಸದ ಲೊಕೇಶನ್ ಬಂದು ತಿಪಟೂರು. ಏನು ಕೆಲಸ ಏನು ಅಂತ ಎಲ್ಲ ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ, ಓಕೆನಾ? ಯಾಕೆಂದರೆ ನಂಗೆ ಅದು ಅಡ್ಜಸ್ಟ್ ಆಗಬೇಕು. ನಂಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ನಾನು ಕ್ವಿಟ್ ಮಾಡ್ತೀನಿ, ನಿಲ್ಲಿಸ್ಬಿಡ್ತೀನಿ ಹೋಗೋದೆ. ಸೊ ಹಾಗಾಗಿ ನಂಗೆ ಅಡ್ಜಸ್ಟ್ ಆಗಿ ಒಂದು ತಿಂಗಳು ಸ್ಯಾಲ್ರಿ ಜೊತೆ ನಿಮಗೆ ನಾನು ಯಾವ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಹೇಳೋಣ ಅಂತ ಅವಳಿಗೆ.
ಅಮ್ಮ ಸಸಲ. ಅಮ್ಮ ಸಸಿ ಈ ನಾಳೆ ಇಲ್ಲಿ ಇಲ್ಲಿದು.
ಏ ಏನು ಮಾಡ್ತಿದ್ಯಾ?
ಇಲ್ಲಿದು.
ಹ್ಞೂ ತೋರಿಸ್ತಾ ಇದ್ದೀನಲ್ಲೇ. ಸೊ ಏನಂದರೆ ನಮ್ಮ ಅತ್ತೆ ಊರಲ್ಲಿ ಜಾತ್ರೆ ಇತ್ತಲ್ವಾ, ನಮ್ಮ ನಮ್ಮ ಹಸ್ಬೆಂಡ್ ಅದು ಎ ಬಿ ಸಿ ಡಿ ಕೊಡಿಸಿದ್ರು.
ಅಮ್ಮ ಸಸಮ, ಅಮ್ಮ ಸಸಮ, ಅಮ್ಮ ಇದು.
ತೋರಿಸಿದ್ದೀನಿ ಸುಮ್ಮನಿರು. ನ ತೋ husband A B C D ಕೊಡಿಸಿದ್ರು, ಅದು ಇಟ್ಕೊಂಡು ಆಟ ಆಡ್ತವಳೆ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ತುಂಬ ಬೇಜಾರಾಗ್ತಾಯಿದೆ. ಯಾ ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು.
ಅಪ್ಪ.
ಇಷ್ಟೋ ತನಕ ಮಲಗಿದ್ದೆ, ಇವಾಗಾದರೂ ಪ್ಯಾಕ್ ಮಾಡೋಣ ಅಂತ ಗಟ್ಟಿ ನಿರ್ಧಾರ ಮಾಡ್ಕೊಂಡಿದ್ದೀನಿ. ನಂಗೆ ಗೊತ್ತಿಲ್ಲ, ನಮ್ಮ ಬೇಬಿ ಲಾಸ್ಟ್ ಟೈಮು ಕರ್ಕೊಂಡೋಗಿ ಬಿಟ್ಟಿದ್ದೇ ಇರಲಿಲ್ಲ. ಈ ಟೈಮ್ ಇಲ್ಲಿ ಇರಲ್ಲ ಅಂದರೂ ಹೋಗಿ ಕರ್ಕೊಂಬರ್ ಕರ್ಕೊಂಬರಲ್ಲ. ನಾನು ಒಂದಲ್ಲ ಬೇರೆದು ಕೆಲಸ ನೋಡ್ಕೊಂಡು ಹೋಗಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ಸ್ವಲ್ಪ ಫೈನಾನ್ಷಿಯಲಿ ಫಿಟ್ ಇದೆ, ಅಂದರೆ ಸ್ವಲ್ಪ ಏನು ಹೇಳೋದು, ಸ್ವಲ್ಪ ಪ್ರಾಬ್ಲಮ್ ಅಂತಲೇ ಅನ್ಬೋದು ಮನಿ. ಸೊ ಹಾಗಾಗಿ ಎಲ್ಲ ನಮ್ಮ ಹಸ್ಬೆಂಡ್ಗೆ ಹಾಕೋದ್ಕಿಂತ ನಾವು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ದುಡಿಯೋಣ ಅಂತ ಈಗ ಡಿಸೈಡ್ <laughs> ಮಾಡಿದ್ದೀನಿ.
ಯಾವ್ದು?
ಇಷ್ಟೇ ಕೆಲ್ಸಕ್ಕೆ ಹೋಗೋ ಉದ್ದೇಶ. ಅಲ್ವಾ ಚಿನ್ನಿ? ಮತ್ತು ಯೂಟ್ಯೂಬ್ ನಿಲ್ಲಿಸ್ತೀನ ಹೆಂಗೆ ಗೊತ್ತಿಲ್ಲ ಗೈಸ್, ನಾನು ಅದೊಂದು ಹೇಳ್ಬೇಕು ನಿಮಗೆ. ನೋಡೋಣ, ನನಗೆ ನನ್ನ ಟೈಮಿಂಗ್ಸು ಸೊ ಟೈಮಿಂಗ್ಸು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಏಳು ಗಂಟೆ ತನಕ ಇದೆ ಆಫೀಸು. ನೋಡೋಣ, ನಂಗೆ ಆ ಟೈಮಲ್ಲಿ ವ್ಲಾಗ್ ಶೂಟು ಅಪ್ಲೋಡು ಅಪ್ಲೋಡ್ ಏನೋ ಮಾಡ್ಬೋದು, ಅಲ್ಲಿ ಅಲ್ಲೇ ಕುತ್ಕೊಂಡು ಅಪ್ಲೋಡ್ ಮಾಡ್ಬೋದು. ಬಟ್ ಏನು ಶೂಟ್ ಮಾಡೋಕ್ಕಾಗತ್ತೆ ನೋಡೋಣ. ಯೂಟ್ಯೂಬ್ ನಿಲ್ಲಿಸ್ತೀನ ಏನು, ನನಗೆ ನಿಲ್ಸೋಕ್ಕೆ ಇಷ್ಟ ಇಲ್ಲ. ನಾವು ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಒಂದಾದರೂ ಓಕೆ ಒಂದು ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಯಾ
ಅಮ್ಮ ದುಸ್ಸೋಸ, ಅಮ್ಮ ದುಸ್ಸೋಸ.
ಇವಾಗ ಹಾಂ ಹ್ಞೂ ಕೊಡು ಕೊಡು ತೋರಿಸ್ತೀನಿ.
ದುಡ್ಡು ದುಡ್ಡು ಕೆಳಗೆ ಬಗ್ಗು ಅಂತ.
ಹ್ಞೂ ಕೊಡು ತೋರಿಸ್ತೀನಿ. ಅವಳೆ ಹ್ಞೂ ಅವಳು ದುಡ್ಡು ತೋರಿಸ್ತಾಳೆ ಅಂತ ನೋಡಿ.
ಕೆಳಗೆ ಬಟ್ಟ.
ಏನದು?
ದುಡ್ಡು.
ಯಾರ್ದು?
ನಂದು.
ಯಾರು ಕೊಡ್ಸಿದ್ದು? ಚಿನ್ನಿ ನಾಳೆ ಬಾಬಾ ಮನೆಗೆ ಹೋಗ್ತೀಯಾ?
ಸೋಮ. ಹ್ಮ್
ಹಾಂ, ನಾನು ಬಿಟ್ಟು ಹೋಗ್ತೀಯಾ? ಹಾಂ, ನಾನು ಬಿಟ್ಟು ಹೋಗ್ತೀಯಾ ಮಗನೇ?
ಹ್ಮ್
ಹಾಂ, ಬಾಬಾ ಮನೆಗಿರು, ಅಲ್ಲಿ ತಿಂಡಿ ಕೊಡ್ಸುತ್ತೆ ಅಜ್ಜಿ ಬಾಬಾ. ಹೋಗಲ್ಲ,
ಹ್ಮ್ ಹೋಗಲ್ಲ.
ಅವಳಿಗೂ ಇಷ್ಟ ಇಲ್ಲ ಹೋಗೋಕ್ಕೆ. ಬಟ್ ನಮಗೆ ನಮಗೆ ಬೇರೆ ದಾರಿ ಇಲ್ಲ.
ಬೇಜಾರಾಗಿದೆ.
ಹೆಂಗೆ ಮಾಡಿದ್ರು ಹೇರ್ ಸ್ಟೈಲ್ ಬಿಚ್ಕೊಂಡು ಹೋಗ್ತಾನೇ ಇದೆ ಗೈಸ್.
ಬಿಚ್ಚಾಯ್ತಾಯ್ತಾ?
ಹ್ಞೂ
ಬಿಚ್ಚಾಯ್ತೈತೆ ನಿಮಗೆ.
ನಾಳೆ ಇಲ್ಲಿ ಒಂದು ಜಾತ್ರೆ ಇದೆ ನಮ್ಮ ಏರಿಯಾದಲ್ಲಿ. ಓಕೆ, ಆ ಜಾತ್ರೆನ ಮುಗಿಸ್ಕೊಂಡು ಪಾಪುನ ಕರೆದುಕೊಂಡು ಹೋಗ್ತೀನಿ, ನೋಡೋಣ.
ಕಡಕೊಂಡು ಹೋಯ್ತಾ?
ಹ್ಞೂ ನೀನೇ.
ನಾನು ನಾನು ಕುಡಿ.
ಸೊ ಓಕೆ ಗೈಸ್, ಇದೊಂದು
ಅಮ್ಮ, ನಂಗೆ ಗೊತ್ತಲ್ಲ ಕುಡಿ.
ಹಾಂ
ಕುರಿ ಗುದ್ದಲ.
ಕುರಿದು ಕುರಿದೊಂದು ಪ್ಲ್ಯಾನ್ ಇತ್ತು, ಬಟ್ ಸ್ವಲ್ಪ ದಿನ ಬೇಡ ಅಂತ.
ನಾನು ಸೋಸ್ತೀನಿ ದುಡ್ಡು, ನಾನು ಸೋಸ್ತೀನಿ ತೆಯವ ಅವ ಅವ
ಇನ್ನೇನು ಹೇಳೋದು, ಅಷ್ಟೆ, ಇನ್ನೇನು ಇಲ್ಲ ಹೇಳೋದು. ಈಗ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಬೇಕು. ಕಾಫಿ ಅಂದರೆ ಗ್ರೀನ್ ಟೀ, ಟೀ ಕಾಫಿ ಆ ಥರ ಎಲ್ಲ ಕುಡಿಯಲ್ಲ.
ಅವ ನಾನು ಸೋಸ್ತೆ ನಿನ್ನಲ್ಲ ನಾನು.
ನೀನೇ ತೋರಿಸು. ಏಕೆಂದರೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ, ಸ್ವಲ್ಪ ವೆಯ್ಟ್ ಲಾಸ್ ಆಗೋಣ ಅಂತ ಗ್ರೀನ್ ಟೀ ಸ್ಟಾರ್ಟ್ ಮಾಡಿದ್ದೀನಿ.
ಬಾಯ್
ಮೂವ ಮೂವತ್ತನೇ ತಾರೀಕುವರೆಗೂ ಸ್ವಲ್ಪ ದುಡ್ಡು ಬೇಕು, ಅದಾದಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ.
ಆಯ್ ಆಯ್.
ಆಮೇಲೆ ನಾನು ಆಪಲ್ ಸೈಡರ್ ವಿನೆಗರ್ನು ತರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಸ್ವಲ್ಪ ವೆಯ್ಟ್ ಲೂಸ್ ಮಾಡೋಕ್ಕೆ. ನೋಡಿ ಎಷ್ಟು ಊದ್ಕೊಂಡ್ಬಿಟ್ಟಿದೆ ಮುಖ ಎಲ್ಲ ಅಲ್ವಾ. ಸೊ ಇಷ್ಟೊತ್ತು ನೋಡಿ ನನ್ನ ಮುಖ ಊದ್ಕೊಂಡೈತಲ್ವ, ಇಷ್ಟೊತ್ತು ಮಲಗಿದೆ ಗೈಸ್, ನಿಜ ಹೇಳ್ಬೇಕಂದ್ರೆ.
ಎಲ್ಲಿ ನಿನ್ನಲ್ಲ, ನಂದು.
ಹ್ಞೂ ಮುಖ ಊದ್ಕೊಂಡಿರೋ ಕಾರಣ ಅದೇ ವೆಯ್ಟ್ ಗೇನು. ಯಾ ಸ್ವಲ್ಪ ಇನ್ನು ಮುಂದೆ ಪ್ರಾಪರ್ ಡಯಟ್ ಮಾಡಬೇಕು.
ನಾನಲ್ಲ, ನೀನು ಬೇರೆ.
ಆಮೇಲೆ ಕೆಲಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಸಣ್ಣ ಆಗೇ ಆಗ್ತೀವಿ, ಅಲ್ಲಿ ಓಡಾಡೋದು ಇರುತ್ತೆ ಅಲ್ವಾ. ಸೊ ನೋಡೋಣ.
ಈ
ಇಲ್ಲಿಂದ ಒನ್ ಅವರ್ ಮುಂಚೆನೇ ಬಿಡಬೇಕು, ಅದೊಂದು ಬೇಜಾರು ಕೆಲಸದ ಬಗ್ಗೆ ಹೇಳಬೇಕು ಅಂದರೆ.
ಇಲ್ಲ ಬಂದಿ ನಾನು ಜಾಸ್ತಿ ನೋಡು ಬರ್ತಿ ಮಾಮ ನಿನ್ನತನ
ಚಿಕ್ಕನಾಯಕನಹಳ್ಳಿಲೇ ಹುಡ್ಕೋಬೋದಿತ್ತು, ಬಟ್ ಇಲ್ಲೆಲ್ಲ ಸ್ಯಾಲ್ರಿ ಕಡಿಮೆ. ನೋಡೋಣ, ಅಲ್ಲಿ ಪರವಾಗಿಲ್ಲ, ಒಂದು ರೇಂಜಿಗೆ ಸಿಗತ್ತೆ.
ದುಡ್ಡು
ಸಿಕ್ಸ್ ಮಂತ್ ಆದಮೇಲೆ ಜಾಸ್ತಿ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಕೊಡ್ತಾರೆ ಸ್ಯಾಲ್ರಿ, ಏನು ಕೆಲಸ ಅದೆಲ್ಲ ನಾನು ಒಂದು ಮಂತ್ ಆದಮೇಲೆ ಹೇಳೋದು. ಓಕೆ ಗೈಸ್, ಯಾಕೆಂದರೆ ಈಗಲೇ ಫಸ್ಟ್ ಲಾ ಲಾಸ್ಟ್ ಟೈಮ್ ಹಿಂಗೆ ಫಸ್ಟ್ ಫಸ್ಟ್ ಹೇಳಿದೆ, ಬಟ್ ಅದೇನು ನಡೀಲಿಲ್ಲ.
ಜಾಗ ಬಿಡು ಅಮ್ಮ, ಜಾಗ ಬಿಡತ್ತ ಜಾಗ ಬಿಡು.
ಬಟ್ ಆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಹೋಗಿದ್ದಲ್ಲ ಆ ಜಾಬ್ಗಲ್ಲ, ಬೇರೆ ಜಾಬ್ಗೆ.
ಆಪಿ ಕಾಲು ಆತಮ್ಮ ಈಗ ಕಾಲು ಆತ.
ಅಷ್ಟೆ, ಇನ್ನೇನು ಹೇಳೋದು. ಪ್ಯಾಕ್ ಮಾಡಬೇಕು, ತೋರಿಸ್ತೀನಿ ಲಾಸ್ಟ್ ಒಂದು ಕ್ಲಿಪ್ಪಿಂಗ್ ತಗೊಂಡು ಪ್ಯಾಕ್ ಮಾಡೋದು.
ಅಮ್ಮ, ನಾನು ಆಟ ತಿನ್ನಿರಿ. ಅಮ್ಮ ಅಮ್ಮ, ನಾನು ಆಟ ತಿನ್ನಿರಿ.
ಪ್ಯಾಕ್ ಇನ್ನೇನು ಮಾಡೋದು. ಹ್ಞೂ ಅವಳದೊಂದು ಪೌಡ್ರು, ಆಮೇಲೆ ಅವಳದು ಒಂದು ಬ್ಯಾಟು ಬಾಲು, ಮತ್ತು ಒಂದು ಸ್ಲೇಟು ಬಲ್ಪ, ಅವಳದು ಬ್ಯಾಗು, ಮತ್ತು ಕೆಲವೊಂದಷ್ಟು ಬಟ್ಟೆಗಳು. ಇಷ್ಟಷ್ಟೇ ಪ್ಯಾಕ್ ಮಾಡೋದು ಸದ್ಯಕ್ಕೆ. ನಾನು ಸದ್ಯಕ್ಕೆ ಏನೂ ಪ್ಯಾಕ್ ಮಾಡಲ್ಲ. ಸ್ಲೇಟು, ಬಲ್ಪ, ಅವಳ ಆಟ ಸಾಮಾನು.
ನೋಡಿಲಿ ಮಮ್ಮ, ಹೆಂಗ್ ಕಟ್ತೀನಿ ಮನೆ.
ಬೇಜಾರಾಗ್ತಾಯಿದೆ. ಹ್ಞೂ ಸೂಪರ್, ಬೇಜಾರಾಗ್ತಾಯಿದೆ.
ನಾನು ನೀನಲ್ಲ, ನಾನೇ
ಹಾಂ, ಇನ್ನು ಮುಂದೆ ನಮ್ಮ ಪಾಪು ವಿಡಿಯೋದಲ್ಲೂ ಇರಲ್ಲ, ಮತ್ತು ನಂದು ಕೂಡ ಜಾಸ್ತಿ ವ್ಲಾಗ್ಸ್ ಬರಲ್ಲ. ಯೂಟ್ಯೂಬ್ ಯೂಟ್ಯೂಬ್ ಮಾಡೋಕ್ಕೆ ಇಷ್ಟನೇ ನನಗೆ. ಸೊ ಯಾ ನಂಗೆ ಯೂಟ್ಯೂಬಲ್ಲಿ ಒಂದು ರೂಪಾಯಿನೂ ಬರಲಿಲ್ಲ ಅಂದರೆ ನನಗೆ ಇಷ್ಟ, ನನ್ನ ಒಂದು ಖುಷಿಗೆ ನಾನು ಮಾಡ್ತಿದ್ದಿದ್ದು ಇಷ್ಟು ದಿವಸ. ನೋಡೋಣ, ಇನ್ನು ಮುಂದೆ ಕೆಲ್ಸಕ್ಕೆ ಹೋಗ್ತಾನು ಮಾಡೋಣ ಅಂದ್ಕೊಂಡಿದ್ದೀನಿ, ಬಟ್ ಯಾವುದೇ ಥರ ಕಂಟೆಂಟ್ ಇರಲ್ಲ ಅಷ್ಟೆ. ಅದಕ್ಕೆ ನೋಡೋಣ. ಓಕೆ, ಸೊ ಇನ್ನೇನು ಹೇಳೋದು, ಬೇಜಾರು ಅಷ್ಟೆ.
ಮೇಲೆ ಮಮ್ಮ. ನಿಂಗೆ ಎದು
ಸೊ ಓಕೆ ಗೈಸ್, ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಿತ್ತು.
ಅರೆ ಬಾಮ.
ನಮ್ಮ ಪಾಪು ನಾಳೆ ಊರಿಗೆ ಹೋಗ್ತಿದ್ದಾಳೆ, ಬಟ್ಟೆ ಪ್ಯಾಕ್ ಮಾಡಬೇಕೀಗ ನಾನು. ಮತ್ತು ನಾನು ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ನಿಮ್ಗೊಂದು ಹೇಳ್ಬೇಕಿತ್ತು, ಇನ್ನು ಮುಂದೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಸೊ ಅಷ್ಟೇ. ಸಂಬಳ ಓಕೆ ಓಕೆ, ಫುಲ್ಲು ಜಾಸ್ತಿನೂ ಇಲ್ಲ, ಫುಲ್ ಕಡಿಮೆನೂ ಇಲ್ಲ.
ಸಾಕು.
ನನಗೆ ನನಗೆ ಓಕೆ ಅನಿಸಿದೆ.
ನಂದಾಯ್ತು ಅಮ್ಮ, ನಂದಾಯ್ತು ಬಿಡು ಅಮ್ಮ, ನಂದಾಯ್ತು.
ಬಟ್ ನಮ್ಮ ಅಮ್ಮಂಗೂ ನಮ್ಮ ಹಸ್ಬೆಂಡ್ಗೂ ಕಡಿಮೆ. ಹ್ಞೂ ಸೂಪರ್ ಚಿನ್ನಿ. ಸೊ ಓಕೆ ಗೈಸ್, ಸದ್ಯಕ್ಕೆ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಮ್ಮ ಅಮ್ಮ ನಂದಾಯ್ತು.
ಸೂಪರ್.
ನಾನು ನಂದಾಯ್ತು, ನಿಂದಲ್ಲ, ನಂದಾಯ್ತು.
ಹ್ಞೂ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಜ ಬೇಜಾರಾಗ್ತಾಯಿದೆ.
ಹೆಂಗಾಯ್ತಲ್ಲ ಅಯ್ಯೋ ನಿಮ್ಮಮ್ಮ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಮ್ಮ ಅತ್ತೆ ಮನೆ ಊರಲ್ಲಿ ಜಾತ್ರೆ ನಡೆದಿರೋದು ವಿಡಿಯೋ ಹಾಕಿದ್ದೀನಿ, ಇನ್ನೂ ಯಾರ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ.
ನಾವು ಸ್ವಲ್ಪ
ಜಾಸ್ತಿ ಕ್ಲಿಪ್ಪಿಂಗ್ ತಕ್ಕೊಂಡಿಲ್ಲ ಅಂದರೂ ಲೈಕ್ ಒಂದು ಒಂದು ರೇಂಜಿಗೆ ವಿಡಿಯೋ ಆಗಿದ್ದೆ ಅದು, ಹೋಗಿ ನೋಡಿ.
ಚೆನ್ನಾಗಿಲ್ಲ ಮಮ್ಮ, ಸೂಪರ್
ಚೆನ್ನ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಆ ಜಾತ್ರೆಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬಂದ್ವಿ ಅಷ್ಟೇ. ಸೊ ಅದನ್ನು ಯಾರು ವಿಡಿಯೋಸ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಓಕೆ ಗೈಸ್, ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, thank you, ನಮಸ್ಕಾರ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ, ಮತ್ತು ಯಾವ ಥರ ವಿಡಿಯೋಸ್ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ.
ಅಮ್ಮ ಅಷ್ಟೇ ಅಲ್ಲ,
ತುಂಬ ಶೆಕೆ ಶೆಕೆ. ನಾನು ಈ ಇನ್ನೊಂದು ಹೇಳ್ಬೇಕು ನಾನು ಈ ವಿಡಿಯೋದಲ್ಲಿ, ಲೈಫಲ್ಲಿ ನಾನು ಯಾವ ಊರಲ್ಲೂ ಅಂದರೆ ಜಾಸ್ತಿ ನಾನು ಟ್ರಿಪ್ ಮಾಡಿಲ್ಲ, ಜಾಸ್ತಿ ಊರು ಕೂಡ ನೋಡಿಲ್ಲ ಬಿಡಿ. ಯಾವ ಊರಲ್ಲೂ ನೋಡದೇ ಇರೋಷ್ಟು ಬಿಸಿಲು ನಾನು ನಮ್ಮ ಚಿಕ್ಕನಾಯಕನಲ್ಲಿ ನೋಡ್ತಾ ಇದ್ದೀನಿ. ಸೀರಿಯಸ್ಲಿ ಅಷ್ಟು ಬಿಸಿಲು, ಸೂಪರ್, ಅಷ್ಟು ಬಿಸಿಲು ಗೈಸ್.
ಅಮ್ಮ ಅಷ್ಟೇ ಅಲ್ಲ, ಇದು ಅಷ್ಟೇ ಇದು.
ಇಲ್ಲಿ ಜನ ಹೆಂಗಿದ್ದಾರೆ ನಿಜ ನನಗೆ ಗೊತ್ತಿಲ್ಲ. ನಾನು ನಮ್ಮ ಹಸ್ಬೆಂಡ್ಗೆ ಯಾವಾಗ ಈ ಊರಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ನಾನು ವೇಟಿಂಗ್. ಯಾಕೆಂದರೆ ಸಖತ್ ಅಂದರೆ ಸಖತ್ತು ಬಿಸಿಲು ಅಂತಲೇ ಅನ್ಬೋದು.
ಓ.
ಈ ಊರಿಗೆ ಬಂದಾಗಿಂದ ಒಂದು ಟೂ ಶೇಡ್ ಅಂತೂ ನಾನು ಬ್ಲ್ಯಾಕ್ ಆಗಿದ್ದೀನಿ. <laughs> ಕಂಪೇರ್ ತಿಪ್ಟೂರು ಹೋಗಿ.